ಮೂಡ ಅಕ್ರಮದಲ್ಲಿ ಸಿದ್ದರಾಮಯ್ಯನವರ ಸಿಎಂ ಕುರ್ಚಿ ಅಲುಗಾಡ್ತಿದ್ದಂತೆ ಅಲರ್ಟ್ ಆಗಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ಇಷ್ಟಕ್ಕೂ ಹೆಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಿದ್ದರಾಮಯ್ಯನವರನ್ನ ಸಿಎಂ ಸೀಟಿಂದ ಎಳಿಸಬೇಕು ಅಂತೇನೋ ಇದೆ ಆದ್ರೆ ಆ ಸೀಟಿಗೆ ಮತ್ತೊಬ್ಬರು ಕೂರಬಾರದು ಅಂತನೋ ಇದೆ ಹಾಗಾಗಿ ಹೆಚ್ಡಿಕೆ ಇಲ್ಲಿ ಹೈ ಅಲರ್ಟ್ ಆಗಿದ್ದಾರೆ ಜೆ ಡಿ ಎಸ್ ಹೈ ಅಲರ್ಟ್ ಆಗಿದೆ ಜೆ ಡಿ ಎಸ್ ನಿನ್ನೆ ಸಿದ್ದರಾಮಯ್ಯ ಇಳಿಸಿ ಎನ್ನುವ ಪ್ರತಿಭಟನೆಯಲ್ಲಿ ಬಿಜೆಪಿ ಜೊತೆ ಕೈ ಜೋಡಿಸಲಿಲ್ಲ ಜೆ ಡಿ ಎಸ್ ಯಾಕೆ ಈ ಪ್ರತಿಭಟನೆಯಿಂದ ದೂರ ಉಳಿತು ಬಿಜೆಪಿಯಿಂದ ಎಸ್ ಅಂತರ ಕಾಯ್ದುಕೊಳ್ತಾ ಇದೆಯಾ ಕೆಲವು ವಿಚಾರಗಳಲ್ಲಿ ಎಸ್ ಅಂತರವನ್ನ ಕಾಯ್ದುಕೊಳ್ತಾ ಇರೋದು ಯಾಕೆ ಏನೋ ಒಂದಷ್ಟು ವಿಷಯಗಳಲ್ಲಿ ಬಿಜೆಪಿ ಜೆ ಡಿ ಎಸ್ ನಡುವೆ ಭಿನ್ನಾಭಿಪ್ರಾಯ ಶುರುವಾಗಿದೆಯಾ ಇದು ಕೆಲವು ಬಾರಿ ಚರ್ಚೆ ಆದರೂ ಕೂಡ ಸದ್ಯಕ್ಕೆ ಎಚ್ ಡಿ ಕುಮಾರಸ್ವಾಮಿ ಹೈ ಅಲರ್ಟ್ ಆಗಿದ್ದಾರೆ ಇದಕ್ಕೆ ಕಾರಣ ಡಿ ಕೆ ಶಿವಕುಮಾರ್ ಸಿಎಂ ಆಗು ಅನ್ನೋದು ಸಿದ್ದರಾಮಯ್ಯನವರು ಸಿಎಂ ಸೀಟಿಂದ ಇಳಿಬೇಕು ಅನ್ನುವಂತ ಸೇಡು ಎಚ್ ಡಿ ಕೆಗೂ ಇದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾನು ಸಿ ಗಾದಿಗೆ ಏರಿದಾಗ ಒಲ್ಲದ ಮನಸ್ಸಿಂದ ಅವಕಾಶ ಮಾಡಿಕೊಟ್ಟಿದ್ದು ಸಿದ್ದರಾಮಯ್ಯ ಅನ್ನೋದನ್ನ ಹಲವು ಬಾರಿ ಹೆಚ್ ಡಿ ಕೆ ಹೇಳಿದ್ದಾರೆ ಹಾಗೇನೆ ನನಗೆ ಆರೇಳು ಪತ್ರಗಳನ್ನು ಬರೆದು ಹಿಂಸೆ ಕೊಟ್ಟರು ನನ್ನನ್ನು ಮುಖ್ಯಮಂತ್ರಿ ಸ್ಥಾನದಲ್ಲಿ ನೆಮ್ಮದಿಯಾಗಿ ಇರೋಕೆ ಬಿಡಲಿಲ್ಲ ಸಿದ್ದರಾಮಯ್ಯ ಹೆಚ್ ಡಿ ಕೆ ಅವರನ್ನು ಸಿ ಎಂ ಮಾಡೋದಕ್ಕೆ ಡಿ ಕೆ ಶಿವಕುಮಾರ್ ಹಾಗೆ ಹೆಚ್ ಡಿ ಕೆ ಜೋಡೆತ್ತಿಂತರ ಕೈ ಎತ್ತಿದಾಗ ರಾಜಭವನದಲ್ಲಿ ಎದುರು ಬಂದು ನಿಂತಾಗ ಸಿದ್ದರಾಮಯ್ಯನವರ ಮುಖವನ್ನು ನೋಡಬೇಕಿತ್ತು ಆ ಸಿದ್ದರಾಮಯ್ಯನವರ ಮುಖದಲ್ಲಿ ಏನನ್ನೋ ಕಳ್ಕೊಂಡಂತ ಕಳೆ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಅಧಿಕಾರಕ್ಕೆ ಬರೋದು ಸಿದ್ದರಾಮಯ್ಯವರಿಗೆ ಸುತಾರಾಮ್ ಇಷ್ಟಾನೇ ಇರಲಿಲ್ಲ ಅವರಿಗೆ ಹೆಚ್ ಡಿ ಕುಮಾರಸ್ವಾಮಿ ಸಿ ಎಂ ಆಗೋದು ಇಷ್ಟಾನೇ ಇರಲಿಲ್ಲ ಇದೇ ಸಿದ್ದರಾಮಯ್ಯನವರು ಹೆಚ್ ಡಿ ದೇವೇಗೌಡರು ಪ್ರಚಾರವನ್ನು ಮಾಡಿದ್ರು ನಿಖಿಲ್ ಪರವಾಗಿ ಸುಮಲತಾ ವಿರುದ್ಧ ಪ್ರಚಾರವನ್ನ ಮಾಡಿದಾಗ ವೇದಿಕೆಯನ್ನ ಏರಿದ್ರೂ ಕೂಡ ಎಲ್ಲೋ ಒಂದು ಕಡೆ ನಿಖಿಲ್ ವಿರುದ್ಧವಾಗಿ ಕಾಂಗ್ರೆಸ್ ಇಂದ ಸುಮಲತಾಗೆ ಬೆಂಬಲ ಕೊಟ್ಟರು ಅನ್ನುವಂಥದ್ದು ಮತ್ತೆ ಮತ್ತೆ ಸಾಬೀತಾಯ್ತು ದೇವೇಗೌಡರ ಬಗ್ಗೆ ಗೌರವ ಇದ್ರೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಸಿಎಂ ಆಗೋದಕ್ಕೆ ಸಿದ್ದರಾಮಯ್ಯನವ್ರಿಗೆ ಇಷ್ಟ ಇರಲಿಲ್ಲ ಸೊ ಈ ಕಾರಣಕ್ಕೆ ನನ್ನನ್ನ ಕೆಳಗಿಳಿಸೋದಕ್ಕೆ ಕಾರಣ ಆಗಿದ್ದೇ ಸಿದ್ದರಾಮಯ್ಯನವರು ಸಿಕ್ಕಾಪಟ್ಟೆ ಕಾಟ ಕೊಟ್ರು ಇದೆಲ್ಲ ಕೂಡ ಬೇಸರ ಹೆಚ್ ಆಗಿದೆ ಕೆಗಿದೆ ಅವ್ರು ಸಿಎಂ ಸೀಟ್ ಇಂದ ಕೆಳಗಿಳಿಬೇಕು ಇನ್ ಸಿದ್ದರಾಮಯ್ಯ ಕೂಡ ನೇರವಾಗಿ ಹೆಚ್ ಕೆನ ಟಾರ್ಗೆಟ್ ಮಾಡ್ತಾರೆ ಹಲವು ವಿಚಾರಗಳಲ್ಲಿ ಈಗ ಅವರು ಕೆಳಕ್ಕೆ ಇಳಿದಿದ್ದೆ ಆದರೆ ಮತ್ತೊಂದು ತಲೆನೋವು ಶುರುವಾಗುತ್ತೆ ಡಿ ಕೆ ಶಿವಕುಮಾರ್ ಸಿ ಎಂ ಆಗಿಬಿಟ್ರೆ ನಮ್ಮ ಇಡೀ ಬುಡವನ್ನೇ ಅಲುಗಾಡಿಸ್ತಾ ಇರುವಂಥ ಡಿ ಕೆ ಶಿವಕುಮಾರ್ ಏನಾದರೂ ಸಿ ಎಂ ಆದರೆ ಒಕ್ಕಲಿಗ ಆ ಒಂದು ಆಧಿಪತ್ಯ ಏನಿದೆ ಅದೆಲ್ಲಿ ಕೈ ತಪ್ಪಿ ಹೋಗ್ಬಿಡುತ್ತೋ ಅನ್ನುವಂಥ ಚಿಂತೆ ಎಚ್ ಡಿ ಕುಮಾರಸ್ವಾಮಿ ಅವರು ಮನಸ್ಸಲ್ಲಿದೆ ಅದಕ್ಕೇನೆ ಸಿದ್ದರಾಮಯ್ಯನವ್ರನ್ನ ಸಿ ಎಂ ಸ್ಥಾನದಿಂದ ಇಳಿಸುವಂತಹ ಒಂದು ಪ್ರತಿಭಟನೆಗಳಿಗೆ ಜೆ ಡಿ ಎಸ್ ಕೈ ಜೋಡಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಇಲ್ಲಿ ಸಹಜವಾಗಿಯೇ ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಪ್ರಾಬಲ್ಯ ಇದೆ ಈ ಒಕ್ಕಲಿಗ ಸಮುದಾಯಕ್ಕೆ ಏಕಮಯವ ದ್ವಿತೀಯ ನಾಯಕನಾಗಿರಬೇಕು ಅದ್ವಿತೀಯನಾಗಿರಬೇಕು ನಾನೇ ಪ್ರಥಮ ಆಗಿರಬೇಕು ಅನ್ನುವಂಥದ್ದು ಇಬ್ಬರಿಗೂ ಈಗ ಡಿ ಕೆ ಶಿವಕುಮಾರ್ ಆ ಹಂತಕ್ಕೆ ಏರದಿದ್ದರೂ ಕೂಡ ಅದು ದೇವೇಗೌಡರು ಇರುವವರೆಗೂ ಕೂಡ ದೇವೇಗೌಡರು ಒಬ್ಬ ಒಕ್ಕಲಿಗ ಸಮುದಾಯದ ಪ್ರಶ್ನಾತೀತ ನಾಯಕನ ರೀತಿಯಲ್ಲಿ ಹೇಗೆ ಲಿಂಗಾಯತ ಸಮುದಾಯಕ್ಕೆ ಯಡಿಯೂರಪ್ಪನವರು ಪ್ರಶ್ನಾತೀತ ರೀತಿ ಇದಾರೋ ಹಾಗೇನೆ ಸದ್ಯ ಒಕ್ಕಲಿಗ ಸಮುದಾಯದಲ್ಲಿ ದೇವೇಗೌಡರು ದೇವೇಗೌಡರ ನಂತರ ಯಾರು ಅನ್ನುವ ಪ್ರಶ್ನೆಗೆ ಈಗ ಪೈಪೋಟಿ ಇರುವಂತದ್ದು ಅದನ್ನ ತಮ್ಮ ಕುಟುಂಬದಲ್ಲೇ ಉಳಿಸ್ಕೊಳ್ಬೇಕು ಅನ್ನುವಂತ ಒಂದು ಹಠಾ ಛಲ ಹೆಚ್ ಡಿ ಕುಮಾರಸ್ವಾಮಿ ಅವರಿಗಿದ್ರೆ ಮುಂದೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಅದು ತಪ್ಪುತ್ತಲ್ವಾ ಅನ್ನೋದು ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಹಲವು ಬಾರಿ ಕೇಳ್ಕೊಂಡಿದ್ರು ಎಲ್ಲೆಲ್ಲೆಲ್ಲ ಒಕ್ಕಲಿಗ ಪ್ರಾಬಲ್ಯ ಇದೆಯೋ ಅಲ್ಲೆಲ್ಲ ಮಂಡ್ಯದಲ್ಲಿ ಹಾಸನದಲ್ಲಿ ಹಲವು ಭಾಗಗಳಲ್ಲಿ ಕೇಳ್ಕೊಂಡಿದ್ರು ನೋಡಿ ನೀವು ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದ್ದೀರಾ ಪ್ರಧಾನಿ ಮಾಡಿದ್ದೀರಾ ನಮ್ಮ ಸಮುದಾಯದ ಜನ ಎಚ್ ಡಿ ಅವ್ರನ್ನೂ ಮುಖ್ಯಮಂತ್ರಿ ಮಾಡಿದ್ದೀರಾ ನನಗೂ ಒಂದು ಅವಕಾಶ ಕೊಡಿ ನಾನು ನಿಮ್ಮವನೇ ಅಂತ ಪದೇ ಪದೇ ಕೇಳ್ಕೊಂಡಿದ್ರು ಈ ಡಿ ಕೆ ಶಿವಕುಮಾರ್ ಸಿ ಎಂ ಆಗಬಹುದು ಅನ್ನುವಂಥ ಒಂದು ಭರವಸೆಯಿಂದನೋ ಆಸೆಯಿಂದನೋ ಒಕ್ಕಲಿಗ ಸಮುದಾಯ ದೊಡ್ಡ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಪರ ನಿಂತಿತ್ತು ಅನ್ನೋದು ಚುನಾವಣಾ ರಿಸಲ್ಟ್ ಅಲ್ಲಿ ಮತದಾನದ ಪ್ರಮಾಣದಲ್ಲಿ ಎಷ್ಟು ಶೇಕಡ ಕಾಂಗ್ರೆಸ್ಗೆ ಬಂತು ಅನ್ನೋದ್ರಲ್ಲಿ ಗೊತ್ತಾಯಿತು ಅದರಲ್ಲೂ ಕೂಡ ಕಣ್ಣೆದು ಕಾಣುವಂತ ಉದಾಹರಣೆ ಅಂದ್ರೆ ಮಂಡ್ಯದಲ್ಲಿ ಕೆಆರ್ ಪೇಟೆ ಒಂದನ್ ಬಿಟ್ಟು ಉಳ್ದೆಲ್ಲದನ್ನ ಕಾಂಗ್ರೆಸ್ ಕಬ್ಜಾ ಮಾಡಿಕೊಂಡಿದ್ರ ಹಿಂದೆ ಇದ್ದಿದ್ದೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಒಕ್ಕಲಿಗ ಸಮುದಾಯ ನಿಂತಿದ್ದು ಈ ಆತಂಕದಲ್ಲಿರುವಂತಹ ಎಚ್ ಡಿ ಕೆ ಸದ್ಯ ಚನ್ನಪಟ್ಟಣ ಚುನಾವಣೆ ಬೇರೆ ಎದುರಿಸ್ತಾ ಇದ್ದಾರೆ ಚನ್ನಪಟ್ಟಣದಲ್ಲಿ ಬೇರೆ ಡಿ ಕೆಗೆ ಟೆನ್ಷನ್ ಆಗಿರೋದು ಸಿ ಪಿ ಯೋಗೀಶ್ವರ್ಗೆ ಅವಕಾಶ ಕೊಟ್ಟು ನನ್ನ ಕ್ಷೇತ್ರನ ಕಳ್ಕೊಂಡ್ಬಿಡ್ತೀನಲ್ಲ ಅಂತ ಅದನ್ನು ಉಳಿಸ್ಕೊಳ್ಳುವ ತರಾತುರಿಯಲ್ಲಿ ಬೇರೆ ಇದ್ದಾರೆ ಇದರ ಜೊತೆಗೆ ಸಿದ್ದರಾಮಯ್ಯನವರ ಸಿದ್ದರಾಮಯ್ಯ ಸ್ಥಾನದಿಂದ ಕೆಳಗಿಳಿದ್ರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ ಸೆಕೆಂಡ್ ಇದ್ದಾರೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಡಿ ಕೆ ಶಿವಕುಮಾರ್ ಪದೇ ಪದೇ ನಾನು ಬಂಡೆ ತರ ನಿಂತಿರ್ತೀನಿ ನಾನು ಯಾವತ್ತು ಸಿದ್ದರಾಮಯ್ಯನವರ ಜೊತೆ ಇದ್ದೀನಿ ಅವ್ರದ್ದೇನು ತಪ್ಪಿಲ್ಲ ಅಂತ ಸಾರಿ ಸಾರಿ ಹೇಳ್ತಾ ಇದ್ದಾರೆ ಆದ್ರೆ ಸಿದ್ದರಾಮಯ್ಯನವರು ವಿಚಾರಣೆ ಎದುರಿಸಬೇಕಾಗಿ ಈಗ ಏನು ತನಿಖೆ ಎದುರಿಸಬೇಕಾಗಿ ಬಂದು ಸುಪ್ರೀಂ ಕೋರ್ಟ್ ಅಪೀಲ್ ಹೋಗಿ ಬರುವ ಎಲ್ಲ ಏನು ಮೇಲ್ಮನವಿಗಳಲ್ಲಿ ಕೂಡ ಅವರಿಗೆ ಹಿನ್ನಡೆಯಾಗಿ ಅವ್ರ ಮೇಲೆ ಆರ್ ದಾಖಲಾದ ನಂತರ ಅವ್ರನ್ನ ಬಂಧನಕ್ಕೆ ಒಳಪಡಿಸಿ ವಿಚಾರಣೆ ಮಾಡಬೇಕು ಅನ್ನುವಂತ ಪರಿಸ್ಥಿತಿ ಬಂದ್ರೆ ಆಗ ಏನಾದ್ರು ಹೈಕಮಾಂಡ್ ರಾಜೀನಾಮೆ ಕೊಡಿ ಅಂತ ಸಿದ್ದರಾಮಯ್ಯ ರಾಜೀನಾಮೆ ಕೊಡೋ ಸ್ಥಿತಿ ಬಂದ್ರೆ ಆಗ ವೀಟೋ ಸಿ ಸಿಎಂ ಆಗ್ಬೇಕು ಅಂತ ನಿರ್ಧಾರ ಮಾಡೋದು ಮಾಸ್ ಲೀಡರು ಅವರ ಅವರ ವಿರೋಧ ಕಟ್ಕೊಂಡು ಕಾಂಗ್ರೆಸ್ ಅಲ್ಲಿ ಯಾರು ಸಿಎಂ ಮಾಡಲ್ಲ ಆಗ ಸಿಎಂ ಆಗುವಂತ ಅವಕಾಶ ಡಿ ಕೆ ಶಿವಕುಮಾರ್ ತನಗೆ ಸಿಗಬೇಕು ಅಂತ ಹೇಳಿ ಸಿದ್ದರಾಮಯ್ಯವ್ರು ನನ್ನ ಹೆಸರನ್ನೇ ಹೇಳಬೇಕು ಮುಂದಿನ ಸಿಎಂ ಅನ್ನುವ ಕಾರಣಕ್ಕೆ ಸಿದ್ದರಾಮಯ್ಯನವ್ರ ಜೊತೆ ಬಹಳ ಜೊತೆ ನಿಂತ್ಕೋತೀನಿ ಅವ್ರ ಬಗ್ಗೆ ಅತ್ಯಂತ ಕಾಳಜಿನ ವ್ಯಕ್ತಪಡಿಸ್ತಾ ಇದ್ದಾರೆ ಇನ್ನು ಐದು ವರ್ಷ ಸಿದ್ದರಾಮಯ್ಯವರೇ ಸಿಎಂ ಅನ್ನುವಂತ ಒಂದು ಮಾತನ್ನ ಹೇಳಿಲ್ಲ ಬಿಟ್ರೆ ಬೇರೆ ಎಲ್ಲದನ್ನೂ ಸಿದ್ದರಾಮಯ್ಯನವ್ರ ಪರವಾಗಿ ಹೇಳಿದ್ದಾರೆ ಅವ್ರ ಧರ್ಮ ಪತ್ನಿ ಪಾರ್ವತಿ ದೇವಿ ಅಂತೆಲ್ಲ ಹೇಳಿ ಬಹಳ ಹೋಗಲಿ ಹೋಗಲಿ ಅಟ್ಟಕ್ಕೆ ಏರಿಸ್ತಾ ಇದ್ದಾರೆ ಯಾಕೆ ಅಂದ್ರೆ ಮುಂದಿನ ಸಿಎಂ ಏನಾದರೂ ಅವಕಾಶ ಸಿಕ್ಕಿದ್ರೆ ಸಿದ್ದರಾಮಯ್ಯನವ್ರು ನನ್ನ ಹೆಸರೇ ಹೇಳಿ ಬೇರೆ ಸತೀಶ್ ಜಾರಕಿಹೊಳಿ ಎಂ ಬಿ ಪಾಟೀಲ್ ಅಥವಾ ಜಮೀರ್ ಇಂತ ಬೇರೆ ಹೆಸರುಗಳು ಹೇಳಬಾರದು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರಿಗಿದೆ ಹಾಗಾಗಿ ಇಲ್ಲಿ ಹೆಚ್ ಡಿ ಕೆಗೆ ಟೆನ್ಷನ್ ಇದ್ದಿದ್ದೆ ನನ್ನ ಸ್ಥಾನಕ್ಕೇನಾದ್ರು ಅಂದ್ರೆ ಈಗ ಸದ್ಯ ದೇವೇಗೌಡರ ನಂತರ ಮುಖ್ಯಮಂತ್ರಿ ಆಗಿರೋದು ಒಕ್ಕಲಿಗ ಸಮುದಾಯದಲ್ಲಿ ಹೆಚ್ ಡಿ ಕುಮಾರಸ್ವಾಮಿ ಮತ್ತೆ ಒಂದು ಕಳಕಳಿ ಕಾಳಜಿ ಇರುವಂತ ವ್ಯಕ್ತಿ ಸೊ ಅವರ ಪರವಾಗಿ ಒಂದು ದೊಡ್ಡ ಸಮುದಾಯದ ಫಾಲೋಯಿಂಗ್ ಇದೆ ಹೆಚ್ ಡಿ ಕುಮಾರಸ್ವಾಮಿ ಅವರ ಪರವಾಗಿ ಅದೇನಾದ್ರು ಡಿ ಕೆ ಶಿವಕುಮಾರ್ ಪರ ವಾಲ್ ಬಿಟ್ರೆ ಈ ಒಕ್ಕಲಿಗ ಸಮುದಾಯದ ಒಂಥರ ಅಧಿಪತ್ಯ ಆ ಒಂದು ಸಿಂಹಾಸನ ದೇವೇಗೌಡರ ನಂತರ ಕುಮಾರಸ್ವಾಮಿ ಅವರಿಗೆ ತಪ್ಪಿ ಹೆಚ್ ಡಿ ಕೆ ಶಿವಕುಮಾರ್ ಅವರಿಗೆ ಹೋಗಿಬಿಟ್ರೆ ಅನ್ನುವಂಥ ಟೆನ್ಷನ್ ಇದೆ ಆ ಕಾರಣಕ್ಕೇನೆ ಸಿದ್ದರಾಮಯ್ಯವ್ರು ಸಿ ಎಂ ಸ್ಥಾನದಿಂದ ಇಳಿಲಿ ಆದರೆ ಡಿ ಕೆ ಶಿವಕುಮಾರ್ ಸಿ ಆಗಬಾರದು ಅಂತ ಹೆಚ್ ಡಿ ಕೆ ಭಾಳ ಮನಸ್ಸನ್ನು ಕಲ್ಲು ಮಾಡಿಕೊಂಡು ತಮ್ಮ ಶಾಸಕರುಗಳಿಗೆ ಬಿ ಜೆ ಪಿ ಜೊತೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸುವಂತಹ ಪ್ರತಿಭಟನೆ ಹೋರಾಟಗಳಿಗೆ ಹೋಗಬಾರದು ಅಂತ ಹೇಳಿದ್ದಾರೆ ಅಂತ ಜನ ಮಾತಾಡ್ಕೋತಾ ಇದ್ದಾರೆ ಇದು ಮೇಲ್ನೋಟಕ್ಕೆ ಅನ್ನಿಸೋದು ಹೀಗೇನೆ ಡಿ ಕೆ ಸಿ ಎಂ ಆಗಬಾರ್ದು ಅಂತ ಹೆಚ್ ಡಿ ಕೆ ಈ ರೀತಿ ಮಾಡ್ತಾರೆ ಅಂತ ಆದರೆ ಒಳಗಿಂದೊಳಗೆ ಬಿಜೆಪಿ ಜೆ ಡಿ ಎಸ್ ನಡುವೆ ರಾಜ್ಯ ನಾಯಕರಲ್ಲಿ ಒಂದಷ್ಟು ಅಸಮಾಧಾನಗಳು ಇರೋದಂತೂ ಸತ್ಯ ಎಲ್ಲರೂ ಕೂಡ ಪೂರ್ಣ ಮನಸ್ಸಿಂದ ಬಿಜೆಪಿ ಜೊತೆ ಜೆ ಡಿ ಎಸ್ನವರು ಜೆ ಡಿ ಎಸ್ ನ ಏನು ಏನು ಜೆ ಪಿಯವರು ಒಪ್ಪಿದಂತೆ ಕಾಣಿಸ್ತಾ ಇಲ್ಲ ಕೆಲವು ಪ್ರತಿಭಟನೆಗಳಲ್ಲಿ ಜೊತೆಗಿರ್ತಾರೆ ಕೆಲವು ಪ್ರತಿಭಟನೆಗಳಲ್ಲಿ ಜೊತೆ ಸೇರೋದಿಲ್ಲ ಮತ್ತೆ ಏನಾದರೂ ಭಿನ್ನಾಭಿಪ್ರಾಯ ಆದ್ರೆ ಅಂತ ಈಗಾಗಲೇ ನಿಖಿಲ್ ಸ್ವಾಮಿ ಅಂತೂ ರಾಜ್ಯಾದ್ಯಂತ ರೌಂಡ್ ಹೊಡಿತಾ ಇದ್ದಾರೆ ನಿನ್ನೆ ಬಾಗಲಕೋಟೆ ವಿಜಯಪುರಗಳಲ್ಲಿ ಜೆಡಿಎಸ್ ಸದಸ್ಯತ್ವ ಅಭಿಯಾನವನ್ನ ಕೂಡ ನಡೆಸಿದ್ದಾರೆ ಹಾಗಾಗಿ ಇದು ನೇರವಾಗಿ ಕಾಣಿಸದೇ ಇದ್ದರೂ ಕೂಡ ಹಿನ್ನೆಲೆಯಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಜೆಡಿಎಸ್ ರಾಜ್ಯಾದ್ಯಂತ ತನ್ನ ಪಕ್ಷ ಸಂಘಟನೆಗೆ ಸದಸ್ಯತ್ವ ಹೆಚ್ಚಿಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ ಇದೆ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಸ್ವಾಮಿ ಓಡಾಡ್ತಾ ರಾಜ್ಯಾದ್ಯಂತ ಸದಸ್ಯತ್ವ ಹೆಚ್ಚಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾನೆ ಇದ್ದಾರೆ ಹಾಗಾಗಿ ಜೆ ಡಿ ಎಸ್ ಮುಂದಿನ ದಿನಗಳಲ್ಲಿ ಮೈತ್ರಿ ಏನಾದರೂ ಮುರಿದ್ರೆ ತನ್ನ ಸ್ವಂತ ಬಲವನ್ನು ಹೆಚ್ಚಿಸಿಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತಾ ಇದೆ ಹಾಗಾಗಿ ರಾಜಕೀಯದಲ್ಲಿ ಯಾರು ಶತ್ರುಗಳಲ್ಲ ಯಾರು ಮಿತ್ರರಲ್ಲ ಅನ್ನೋದು ಮತ್ತೊಮ್ಮೆ ಅನ್ನಿಸ್ತಾ ಇದೆ